ಎಸ್ ಆರ್ ಜಿ ವೆಂಚರ್ಸ್ ಅಡಿಯಲ್ಲಿ ನಾವು ಕಳೆದ ವರ್ಷ ಫೆಬ್ರವರಿಯಲ್ಲಿ ಸರೋಜಾ ಸ್ವೀಟ್ಸ್ ಅನ್ನೋ ಹೋಟೆಲು ಹಾಗೂ one seven one seven ಥ್ರಿಲ್ಲರ್ ಬ್ರೆವರಿ ಹಾಗೂ ಹೌಸ್ ಆಫ್ ಲಾರ್ಡ್ಸ್ ಅನ್ನೋ ಹೋಟೆಲ್ ಬಾರ್ ಮತ್ತು ಮೈಕ್ರೋ ಬ್ರೆವರಿಯನ್ನು ಪ್ರಾರಂಭ ಮಾಡಿದ್ವಿ. ಒಂದು ವರ್ಷದಿಂದ ಕಲಬುರಗಿ ನಗರ ಜನರ ಒಳ್ಳೆ ಸಹಕಾರ, ಬೆಂಬಲ ಸಿಕ್ಕಿದೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದರ ಸರ್ವಿಸು ಇಲ್ಲಿ ಜನರಿಗೆ ಸಿಗ್ಬೇಕನ್ನೋ ಉದ್ದೇಶದಿಂದ ಬೆಂಗಳೂರಲ್ಲಿ ಗ್ರೇಟ್ ಡೆಸ್ಟಿನೇಷನ್ಸ್ ಅನ್ನೋ ಕಂಪ್ನಿ ಅವರು ಸುಮಾರು ಇಪ್ಪತ್ತೈದು ಹೋಟೆಲ್ಗಳು ಇನ್ನೂ ಹೆಚ್ಚಿಗೆ ಈ ದೇಶದಲ್ಲಿ ಅವರು ಹೋಟೆಲ್ ಹೊಂದಿದ್ದಾರೆ, ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಬೆಂಗಳೂರು ರೇಸ್ ಕೋರ್ಸ್ ಹತ್ರ ಇರುವಂಥ ವಿವಿಡಸ್ ಹೋಟೆಲ್ ಕೂಡ ಅವ್ರದ್ದೇ. ಸೊ ಅವರಿಗೆ ನಾವು ಇವತ್ತು ಮ್ಯಾನೇಜ್ಮೆಂಟ್ ಅನ್ನು ಕೊಡ್ತಾ ಇದ್ವಿ. ಅದಕ್ಕೆ ಈ management hand over, take over ಏನು ಮಾಡುವಂತ ಇವತ್ತು ಆ ಉದ್ದೇಶದಿಂದ ತಮ್ಮೆಲ್ಲರಿಗೂ ಇವತ್ತು ಆ, ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೂ ಇವತ್ತು ಆಹ್ವಾನ ಮಾಡಿ ತಾವೆಲ್ಲರೂ ಇವತ್ತು ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ಹಾಗೂ ಗ್ರೇಟ್ ಡೆಸ್ಟಿನೇಷನ್ಸ್ ಕಂಪನಿಯ ವೈಸ್ ಪ್ರೆಸಿಡೆಂಟ್ ಆದಂಥ ನಿಶಾಂತ್ ಸರ್ ಅವರು ಬಂದಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಹಾಗೂ ಈ ಎಸ್ ಆರ್ ಜಿ ವೆಂಚರ್ಸ್ ಫರ್ಮ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ವನಿತೇಶ್ ಸರ್ ಅವರು, ಅವರಿಗೂ ಸ್ವಾಗತ. ಅದಕ್ಕೆ ತಮ್ಮೆಲ್ಲರ ಸಹಕಾರ ನಮ್ಮ ಜೊತೆ ಇರಲಿ. ಇವತ್ತಿನ ನಿಮ್ಮ ಪ್ರೆಸ್ ಮೀಟ್ ನಂತರ ಎಲ್ಲರಿಗೂ ಊಟ ಇರುತ್ತೆ, ಲಂಚ್ ಮಾಡ್ಕೋಬೇಕು. ಮತ್ತೆ ಸಾಯಂಕಾಲ ಒಂದು ಲಾಂಚ್ ಇವೆಂಟ್ ಇರುತ್ತೆ, ಹಾಲಿವುಡ್ ರೆಟ್ರೋ ಇವೆಂಟ್ ಅಂತ. ಯಾರು ಫ್ರೀ ಇದ್ದೀರಿ, ಫ್ಯಾಮಿಲಿ ಜೊತೆನೂ ಬಂದರೆ ಒಳ್ಳೆಯದು. ತಮ್ಗೆಲ್ಲರಿಗೆ ಆಹ್ವಾನ ಕೊಡ್ತೀವಿ, ಫ್ಯಾಮಿಲಿ ಜೊತೆ ತಾವು ಬರಬೇಕು. ಸಾಯಂಕಾಲ ಕೂಡ ಈವೆಂಟಲ್ಲಿ ಭಾಗವಹಿಸಬೇಕಂತ ಮತ್ತೆ ಮುಂದೆ ಈಗ ವಿ ಪಿ ಸರ್ ಆದಂಥ ನಿಶಾಂತ್ ಅವರು ಮುಂದುವರಿಸ್ತಾರೆ. ಧನ್ಯವಾದ.
We are happy to introduce MySpace Hotels uh, to Bang, uh, to Gulbarga. MySpace Hotels, uh, Great Destination Hotels, pan India wide operates roughly around eight, eighteen hotels in multiple cities, uh, in preferably in four different states right now: uh, Karnataka, Maharashtra.
ಹಾ, ಕರ್ಕೊಂಡ್ ಹೊಂಟೇನು ಇನ್ನ ಇದು ಹೋಗಿದ್ದಿ? hmm.
Oh, loud? Okay. Uh, <coughs> Karnataka, Maharashtra, uh, Telangana, uh, basically going all the way to Jammu and Kashmir, uh, primarily on those lines. Uh, as of now, uh, we are in planning to add another thousand odd rooms, thousand plus rooms in multiple other cities. We are in uh, discussion in Nagpur, in Jaipur, Jaisalmer, multiple other cities. Uh, we are really thankful to S R S Ventures and Anitesh sir to give us an opportunity to work with him primarily uh, and showcase uh, MySpace Hotels to the city of uh, Gulbarga. Thank you so much.
S R G ventures ಅಡಿಯಲ್ಲಿ ನಾವು ಕಳೆದ ವರ್ಷ ಫೆಬ್ರವರಿಯಲ್ಲಿ ಸರೋಜಾ ಸ್ವೀಟ್ಸ್ ಅನ್ನೋ ಹೋಟೆಲು ಹಾಗೂ ಸೆವೆನ್ ಒನ್ ಸೆವೆನ್ ಥ್ರಿಲ್ಲರ್ ಬ್ರೆವರಿ ಹಾಗೂ ಹೌಸ್ ಆಫ್ ಲಾರ್ಡ್ಸ್ ಅನ್ನೋ ಹೋಟೆಲ್ ಬಾರ್ ಮತ್ತು ಮೈಕ್ರೋ ಬ್ರೆವರಿಯನ್ನು ಪ್ರಾರಂಭ ಮಾಡಿದ್ವಿ. ಒಂದು ವರ್ಷದಿಂದ ಕಲಬುರಗಿ ನಗರ ಜನರ ಒಳ್ಳೆ ಸಹಕಾರ, ಬೆಂಬಲ ಸಿಕ್ಕಿದೆ ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದರ ಸರ್ವಿಸು ಇಲ್ಲಿ ಜನರಿಗೆ ಸಿಗ್ಬೇಕನ್ನೋ ಉದ್ದೇಶದಿಂದ ಬೆಂಗಳೂರಲ್ಲಿ ಗ್ರೇಟ್ ಡೆಸ್ಟಿನೇಷನ್ಸ್ ಅನ್ನೋ ಕಂಪ್ನಿ ಅವರು ಸುಮಾರು ಇಪ್ಪತ್ತೈದು ಹೋಟೆಲ್ಗಳು ಏನೋ ಹೆಚ್ಚಿಗೆ ಇಡೀ ದೇಶದಲ್ಲಿ ಅವ್ರ ಹೋಟೆಲ್ ಹೊಂದಿದ್ದಾರೆ, ಮ್ಯಾನೇಜ್ಮೆಂಟ್ ಮಾಡ್ತಾರೆ. ಬೆಂಗಳೂರು. ರೇಸ್.